ನಮಸ್ಕಾರ ಗೆಳೆಯರೆ, ಇವತ್ತಿನ ಮಾತುಕತೆಗೆ ನಮ್ಮ ಜೊತೆಗೆ ಆರ್ಥಿಕ ತಜ್ಞರಾದಂಥ ಡಾಕ್ಟರ್ GN Mallikarjunappa ಇದ್ದಾರೆ. ಸರ್, ನಿಮಗೆ ನಮಸ್ಕಾರ ಸರ್.
ನಮಸ್ಕಾರ.
ಸ್ನೇಹಿತರೆ, ಇವತ್ತು ಭಾಳ ವಿಶೇಷವಾದಂಥ ದಿನ. ಕಾರಣ ಏನಂತ ಹೇಳಿದ್ರೆ, 2026ನೇ ಬಜೆಟ್ಗೆ ಸಂಬಂಧಪಟ್ಟಂಗೆ, ಕೇಂದ್ರದ ಬಜೆಟ್ಗೆ ಸಂಬಂಧಪಟ್ಟಂಗೆ ಆರ್ಥಿಕ ತಜ್ಞರಾದಂಥ ನಮ್ಮ GN Mallikarjunappa ಅವರ ಜೊತೆಗೆ ಮಾತಾಡೋಣ. ಸರ್, ಒಂದು ವಿಷಯ ಸರ್, ನಿಮಗೆ ಬಜೆಟ್ ಅನೌನ್ಸ್ ಆಗಿದೆ. ಬಹುಶಃ ಬಜೆಟಿನ ಇತಿಹಾಸದಲ್ಲಿ, ಕೇಂದ್ರದ ಬಜೆಟಿನ ಇತಿಹಾಸದಲ್ಲಿ ಭಾನುವಾರ ದಿನ ಮಾಡಿರೋದು ಇದೇ ಮೊದಲೇದು. ಮತ್ತು ಇವತ್ತಿನ ಬಜೆಟ್ ಒಳಗೆ ಏನೇನು ಹೇಳಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು, ಯಾಕೆಂತೇಳಿದ್ರೆ ಮತ್ತು ಅದು ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಗುತ್ತೆ, ಇವರಿಗೆ ನಿರುದ್ಯೋಗಿಗಳಿಗೆ ಏನು ಅನುಕೂಲ ಆಗುತ್ತೆ, ಕೃಷಿಗೆ ಏನು ಅನುಕೂಲ ಆಗುತ್ತೆ, ಯಾವ ಥರವಾಗಿ ನೀವು ವಿಶ್ಲೇಷಿಸ್ತಾರೆ ಇವತ್ತು ಸರ್? ಒಟ್ಟು ಆಮೇಲೆ ಇನ್ನೊಂದು, ಒಟ್ಟಾರೆಗೆ ಬಜೆಟ್ ಎಷ್ಟದು ಸ್ಟಾರ್ಟಿಂಗ್?
ಮೊದಲನೇದಾಗಿ ನಾವು ಈ ಮುಂಗಡ ಪತ್ರವನ್ನು ಇವತ್ತು ಕೇಂದ್ರ ಸರ್ಕಾರದ ವಿತ್ತ ಮಂತ್ರಿಗಳಾದಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸ್ತಿರುವಂತಹ ಸಂದರ್ಭ ಒಂದು ಜಾಗತಿಕ ಸಂದರ್ಭ, ಇನ್ನೊಂದು ನಮ್ಮ ದೇಶದ ಒಳಗಡೆ ಇರುವಂತಹ ಸಂದರ್ಭ.
ಸೀತಾರಾಮನ್
ಈ ಸಂದರ್ಭ ಈ ಜಾಗತಿಕವಾಗಿ ನಮಗೆಲ್ಲನೂ ಕೂಡ ಗೊತ್ತಿದೆ, ಭಾಳಷ್ಟು ಆತಂಕಗಳಿದ್ದಾವೆ, ಯುದ್ಧ ನಡೆದಿದ್ದಾವೆ. ಆಮೇಲೆ ಯಾವುದೋ ದೇಶದಲ್ಲಿ ಯುದ್ಧ ನಡೆದರೆ ನಮ್ಮ ದೇಶದ ಮೇಲೆ ಪರಿಣಾಮ ಆಗಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ, ಆಗುತ್ತೆ.
ಆಗುತ್ತೆ.
ಅದರ ಜೊತೆಗೆ ಈ ಅಮೇರಿಕದ ಅಧ್ಯಕ್ಷರ ಒಂದು ಏನು ಹೇಳಬೇಕು ಆ ಶಬ್ದ ಬಳಸೋದಕ್ಕೆ, ಶುಲ್ಕ ಜಾಸ್ತಿ ಮಾಡುವಂಥದ್ದು, ಒಂದು ರೀತಿ ಸ್ವಲ್ಪ ಸರ್ವಾಧಿಕಾರಿ ಆಗುವಂಥವನು ಅಥವಾ ಒಬ್ಬ ದೊಡ್ಡಣ್ಣ ಏನು ಅಧಿಕಾರ ಇದ್ದರೆ ಆ ಅಧಿಕಾರವನ್ನು ಒಂದು ಪ್ರಜಾಸತ್ತಾತ್ಮಕವಾಗಿ ಬಳಸಬೇಕು ಅನ್ನೋದರ ಬದಲಾಗಿ ತನ್ನ ಅಧಿಕಾರವನ್ನು ಗಟ್ಟಿಯಾಗಿ ಇಟ್ಕೋಬೇಕು, ಯಜಮಾನತ್ವವನ್ನು ಹೆಜಮೋನಿ ಅಂತ ಕರಿತೇವೆ.
ಈ ಶುಲ್ಕ ಜಾಸ್ತಿ ಮಾಡಿರೋದ್ರ ಬಗ್ಗೆ
ಅಂಥದ್ದೊಂದು ಸಂದರ್ಭದಲ್ಲಿ ನಮ್ಮ ಈ ಭಾರತದಿಂದ ರಫ್ತಾಗುವಂಥ ಮತ್ತು ಅವರು ಆಮದು ಮಾಡ್ಕೊಳ್ತಿರುವಂಥ ಸರಕುಗಳ ಮೇಲೆ ಅವರು ಶುಲ್ಕವನ್ನು ಹೇರಿತು.
ಅದೇ ಸರ್,
ಅನಿವಾರ್ಯವಾಗಿ ನಾವು ತೈಲವನ್ನು ಮತ್ತು ಬೇರೆ ದೇಶಗಳಿಂದ ಹೆಚ್ಚಿನ ಮೊತ್ತ ಅಂದರೆ ಕಡಿಮೆ ಸಿಗುವಂಥದ್ದು, ಅಂದರೆ ಒಂದು ವ್ಯವಹಾರದ ಬಗೆಗೆ ವ್ಯಾವಹಾರಿಕ ತತ್ವಗಳು ನಿರ್ಣಯವನ್ನು ತಗೋಬೇಕು.
ಅನಿವಾರ್ಯತೆ ರಷ್ಯಾದಿಂದ ತರಿಸ್ಕೊಳ್ತಿದ್ವಿ. ಹೌದು,
ಅದರ ಬದಲು ಇವತ್ತೇನಾಗ್ತಾ ಇದೆ, ಜಾಗತಿಕವಾಗಿಯೂ ಕೂಡ ಯಾವ ಒಬ್ಬ ವ್ಯಕ್ತಿ ಅಂದರೆ ದೊಡ್ಡವರು, ಸಬಲ ರಾಷ್ಟ್ರಗಳ ಸಬಲ ವ್ಯಕ್ತಿಗಳ ಒಂದು ಮಾತು ಇಲ್ಲಿ ನಡೆಯುವಂಥದ್ದಿದೆ. ಅಂಥ ಎಲ್ಲ ಸಂದರ್ಭದಲ್ಲಿ ಈ ಮುಂಗಡ ಪತ್ರವನ್ನು ಮಂಡಿಸುವಾಗ ಈ ಇವುಗಳನ್ನು ಸವಾಲುಗಳನ್ನು ಮುಂಗಡ ಪತ್ರ ಹೇಗೆ ಸ್ವೀಕರಿಸುತ್ತೆ ಒಂದನೇದು.
ಸ್ವೀಕರಿಸುತ್ತೆ, ನಿಭಾಯಿಸುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್.
ಅದರಲ್ಲಿ ಎರಡನೆಯದಾಗಿ ಬಹಳ ಮುಖ್ಯವಾಗಿ ನಮ್ಮದು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಮ್ಮ ಈ ವಹಿವಾಟುಗಳ ವ್ಯವಹಾರಗಳೇನಿದೆ, ಈ ರಫ್ತು ಆಮದು, ಇವುಗಳು ನಮ್ಮ ರೂಪಾಯಿ ಮೌಲ್ಯವನ್ನು ನಿರ್ಧರಿಸ್ತವೆ, ಎಕ್ಸ್ಚೇಂಜ್ ರೇಟನ್ನು ನಿರ್ಧರಿಸ್ತವೆ. ಆ ನಿಟ್ಟಿನಲ್ಲೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಸುಸ್ಥಿರತೆಯನ್ನು ಸಾಧಿಸಲಿಕ್ಕೆ ಆಗಿಲ್ಲ ಅನ್ನುವಂಥದ್ರ ಒಂದು ಸೂಚ್ಯಾಂಕನೂ ಕೂಡ ಈ ಡಾಲರ್ ಎದುರು ರೂಪಾಯಿ ತನ್ನ ಮೌಲ್ಯವನ್ನು ಕಳ್ಕೊಳ್ತಾ ಇರುವಂತಹದ್ದು.
ನಮ್ಮದು ಕಳ್ಕೊಂಡಿದೆ.
ಇವುಗಳ ಮಧ್ಯೆ ಚೇತರಿಕೆಯಾಗಿ ಅರ್ಥವ್ಯವಸ್ಥೆಯನ್ನು ಇಟ್ಕೋಬೇಕು ಅಂತ ಹೇಳಿದರೆ ಮುಂಗಡ ಪತ್ರದಲ್ಲಿ ಏನೆಲ್ಲ ನಿರೀಕ್ಷೆಗಳಿರ್ತವೆ ಅನ್ನುವಂಥದ್ದು ನೋಡಿದರೆ, ಮತ್ತು ಇತ್ತೀಚಿನ ಭಾಳ ಮುಖ್ಯವಾದಂಥ ಒಂದು ರಾಜಕೀಯವಾದಂತಹ ಆರ್ಥಿಕ ಚಟುವಟಿಕೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಇವೆಲ್ಲ ಇದಾವಲ್ಲ, ಇವುಗಳೆಲ್ಲವನ್ನೂ ಕೂಡ ಒಟ್ಟಾರೆ ನೋಡಿದಂಥ ಸಂದರ್ಭದಲ್ಲಿ ಈ ಪ್ರಸ್ತುತ ಸರ್ಕಾರ ಈ ಬಂದಾಗ ಯಾವ ಧ್ಯೇಯವನ್ನು ಇಟ್ಕೊಂಡಿತ್ತು ಆ ಧ್ಯೇಯದ ಕಡೆಗೆ ಹೆಚ್ಚು ವಾಲ್ತಾ ಇದೆ. ಯಾವುದು ಆ ಧ್ಯೇಯ ಅಂತ ಹೇಳಿದರೆ, doing business is not the business of government ಅನ್ನುವಂಥದ್ದು.
ಅಂದರೆ
ಅಂದರೆ ಆರ್ಥಿಕ ಕ್ಷೇತ್ರಗಳಿಂದ ಸರ್ಕಾರ ಹಿಂದೆ ಸರಿಬೇಕು, ಹೆಚ್ಚು ಖಾಸಗೀಕರಣಗಳನ್ನು ಮಾಡಬೇಕು ಅನ್ನುವಂಥದ್ದು.
ಹಾಂ ಹ್ಞೂ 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 ಹ್ಞೂ
ಅಂದರೆ ನಮ್ಮದು ವ್ಯವಹಾರ ಅಲ್ಲ, ಅಂದರೆ ವ್ಯವಹಾರ ಮಾಡೋದಕ್ಕೆ ಖಾಸಗಿ ವ್ಯಕ್ತಿಗಳಿದ್ದಾರೆ, ಅವರುಗಳಿಗೆ ಅನುಕೂಲಕರವಾದಂತಹ ಒಂದು ಸೃಷ್ಟಿ ಮಾಡೋದು, ಅಂದರೆ ಮೂಲ ಸೌಲಭ್ಯವನ್ನು ಸೃಷ್ಟಿ ಮಾಡೋದು.
ವಾತಾವರಣನ ಸೃಷ್ಟಿ ಮಾಡಿಕೊಡೋದು.
ಅದರಲ್ಲೂ ಕೂಡ ಇಂಡಸ್ಟ್ರಿಯಲ್ ಮತ್ತು ಸರ್ವಿಸ್ ಸೆಕ್ಟರ್ನಲ್ಲಿ ಸೇವಾ ವಲಯ, ಕೈಗಾರಿಕಾ ವಲಯಗಳಿಗೆ ಬೇಕಾದಂತಹ ಈ ಸೆಕ್ಟರ್ ಇವನು ಮಾಡಬಾರ್ದು ಅಂತಲ್ಲ, ಇವು ದೂರದ ದೀರ್ಘಾವಧಿನಲ್ಲಿ ನಮಗೆ ಅತ್ಯಂತ ಬೇಕಾಗಿರುವಂಥವುಗಳೇ. ಆದರೆ ಈಗ ಆಗ್ತಾನೆ ಇರುವಂತಹ ಕೆಲವೊಂದು ಕಲ್ಯಾಣಕರ ಯೋಜನೆಗಳಿದಾವಲ್ಲ, ಬಹಳಷ್ಟು ಜನ ಇವತ್ತು ಟೀಕೆ ಮಾಡ್ತಾ ಇರೋದು, ಕಾಮೆಂಟ್ಗಳು ಮಾಡ್ತಾ ಇರುವಂತಹ ರೀತಿಯಲ್ಲಿ ಕಲ್ಯಾಣಕರ ಯೋಜನೆಗಳಿಂದ, ಅಂದರೆ ವೆಲ್ಫೇರ್ ಸ್ಟೇಟ್, ನಮ್ಮ ಸುಖಿ ರಾಜ್ಯದ ಕಡೆಗೆ ಹೋಗಬೇಕಾದ್ರೆ ಸಂವಿಧಾನಾತ್ಮಕ ಹೊಣೆಗಾರಿಕೆ ಏನಿದೆಯಲ್ಲ ಅವುಗಳನ್ನು ನಿಭಾಯಿಸುವಂಥ ಹಿನ್ನೆಲೆಯಲ್ಲಿ ಈ ಮುಂಗಡ ಪತ್ರಗಳಲ್ಲಿ ನಾವು ಕಂಡ ಹಾಗೆ ಒಂದಷ್ಟು ಈ ಹೊಣೆಗಾರಿಕೆಯಿಂದ ಜಾರುವಂಥವುಗಳು ಕೂಡ ಕಾಣ್ತವೆ. ಇಲ್ಲಿ ಮೊದಲನೇದಾಗಿ ಈ ಹಿಂದಿನಿಂದಲೂ ಕೂಡ ನಮ್ಮ ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ, ಇವುಗಳ ಎಲ್ಲ ಬೇರೆ ಬೇರೆ ಯೋಜನೆಗಳಲ್ಲಿ ದೀರ್ಘಾವಧಿ ಕಾಲದಲ್ಲಿ ಬೇಕಾಗಿರುವಂಥ ಮೂಲ ಸೌಲಭ್ಯಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಅದರಲ್ಲಿ ಸಾರಿಗೆ ಅಂದರೆ ರಸ್ತೆ, ರೈಲು ಇವುಗಳಿಗೆ ಸಂಬಂಧಪಟ್ಟಿದೆ. ಆಮೇಲೆ ಪ್ರವಾಸೋದ್ಯಮ, ಎಲ್ಲ ಆಯಾಮಗಳಲ್ಲೂ ಕೂಡ ನೋಡಬೇಕಾಗುತ್ತೆ. ಎಲ್ಲ ಆಯಾಮಗಳಲ್ಲೂ ಕೂಡ ಕಳೆದ ವರ್ಷ ಏನು ಮಾಡಿದ್ರೋ ಅವುಗಳನ್ನು ಮುಂದುವರ್ಸ್ಕೊಂಡು ಬಂದಿದೆ. ಒಂದಷ್ಟು ಬದಲಾವಣೆಗಳು ಆಗಿರುವಂಥದ್ದು ಈ ಕಾರ್ಯಕ್ರಮಗಳಲ್ಲಿ. ಅಂದರೆ ನಾವು ವಿತ್ತೀಯ ದೃಷ್ಟಿಯಿಂದ ನೋಡಿದರೆ ನಮಗೆ ಮುಂಗಡ ಪತ್ರದ ಒಂದು ಗಾತ್ರ ಏನಿದೆ ಅದು ಒಂದು 4 ಲಕ್ಷ ಕೋಟಿ ಜಾಸ್ತಿ ಆಗಿದೆ, ಅಂದರೆ ಖರ್ಚು ಹೆಚ್ಚಾಗಿದೆ. ಅದೇ ರೀತಿ ಈ ಮಧ್ಯಕಾಲದ ಅವಧಿಯಲ್ಲಿ, ಆರ್ಥಿಕ ವರ್ಷದ ಮಧ್ಯಕಾಲದ ಅವಧಿಯಲ್ಲಿ ಈ ನಮ್ಮ ಸರಕು ಮತ್ತು ಸೇವಾ ತೆರಿಗೆಯನ್ನು ಕಡಿಮೆ ಮಾಡಿದ್ದರ ಕಾರಣದಿಂದಲೂ ಕೂಡ ಸ್ವಲ್ಪ ಈ GST ಆದಾಯ ಒಂದಿಷ್ಟು ಕಡಿಮೆನೂ ಆಗಿದೆ.
ಹ್ಞೂ
ಅಂದರೆ ನಿರೀಕ್ಷಿದ್ದಕ್ಕಿಂತ ಕೂಡ ಹೆಚ್ಚು ಬಂದಿಲ್ಲ. ಆದರೂ ಕೂಡ 1 ರೂಪಾಯಿ ಹಿಂದಿನ ವರ್ಷಗಳಲ್ಲಿ ಹೇಗೆ ಬರ್ತಿತ್ತು, 1 ರೂಪಾಯಿ ಹೇಗೆ ಖರ್ಚಾಗ್ತಾ ಇತ್ತೋ ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿಯೇ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಭಾಳಷ್ಟು ಜನ ಸಾಲ ತೀರಿಸೋದ್ರ ಬಗ್ಗೆ, ಸಾಲ ಅದಾಯಿತು ಇದಾಯಿತು, ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಹುಸಿ ಸುದ್ದಿಗಳೆಲ್ಲ ಬರ್ತಾ ಇರ್ತವೆ.
ನೋಡ್ತಿದ್ದು ಭಾಳ ಜನ
ಅವುಗಳನ್ನು ನೋಡ್ಕೊಂಡ್ರು ಕೂಡ ನಮ್ಮ ದೇಶದ ಈ ಸಾಲ ಕಡಿಮೆ ಆಗಿಲ್ಲ, ಮತ್ತು ಬಡ್ಡಿ ಪಾವತಿನೂ ಕೂಡ ಕಡಿಮೆ ಆಗಿಲ್ಲ.
ಕಡಿಮೆ.
ಈಗ ಒಂದನ್ನು ಹೇಳ್ತೇವೆ, ಈ ಸಾರಿಯ ವಿತ್ತೀಯ ಕೊರತೆ ಇದೆಯಲ್ಲ, ಅದು ನಮ್ಮ ರಾಷ್ಟ್ರದ ಒಟ್ಟು ವರಮಾನವನ್ನು ಲೆಕ್ಕ ಹಾಕುವಂಥದ್ದು ಇದೆಯಲ್ಲ, GDP ಅಂತ ಇರ್ತವೆ, ಗ್ರಾಸ್ ಡೊಮೆಸ್ಟಿಕ್ ಪ್ರೊಡಕ್ಷನ್ ಅಂತ ಕರಿತೇವೆ. ಅದಕ್ಕೆ ಹೋಲಿಕೆ ಮಾಡಿಕೊಂಡ್ರೆ, ಆದರೆ ಈ ನಮ್ಮ ವಿತ್ತೀಯ ಕೊರತೆ, ಫಿಸ್ಕಲ್ ಡೆಫಿಸಿಟ್ ಅಂತ ಕರಿತೇವೆ. ಆ ವಿತ್ತೀಯ ಕೊರತೆ ನಮಗೆ 4.8 ಹೀಗೆಲ್ಲ ಇತ್ತು. ಕಳೆದ ವರ್ಷ 4.4 ಇತ್ತು. ಈ ವರ್ಷವೂ ಕೂಡ ಅಷ್ಟೇ ಇದೆ. ಆದರೆ ತೋರಿಸುವಾಗ ಏನಾಗಿದೆ, 4.3 ಇದೆ. ಅಂದರೆ ಶೇಕಡ 0.1ರಷ್ಟು ಕಡಿಮೆ ಆಗಿದೆ ಅಂತ ಒಂದು ಕಡೆ ತೋರಿಸಿದ್ರು ಕೂಡ ಅದರ ಕಾರಣ ಏನು ಅಂತ ಹೇಳಿದರೆ, ಈ ಕೊರತೆ ಹೆಚ್ಚಾಗಿದೆ, ಆದರೆ ಪರ್ಸೆಂಟೇಜಲ್ಲಿ ನಾವು ಕಡಿಮೆ ಅನ್ನುವಂಥದ್ದು ಯಾಕೆ ಬರುತ್ತೆ ಅಂತ ಹೇಳಿದರೆ, ಇಲ್ಲಿ ವಾರ್ಷಿಕ ವರಮಾನ ಏನಿದೆಯಲ್ಲ, ಸಗಟು ಒಟ್ಟಾರೆ ವರಮಾನ ಅದು ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಕಾಣಿಸುತ್ತೆ.
ಹ್ಞೂ ಹ್ಞೂ
ಇತ್ತೀಚಿನ ವರ್ಷಗಳಲ್ಲಿ ಒಂದಷ್ಟು ಗಮನಿಸಿದರೆ ಕೆಲವೊಂದು ಮಾಹಿತಿಯನ್ನು ಅರ್ಥ ಮಾಡ್ಕೊಳ್ಳೋವಂಥದ್ದು ಈ ಕೆಲವೊಂದು ತಜ್ಞರಾದಂಥವ್ರಿಗೂ ವಿದ್ಯಾವಂತರಿಗೂ ಕೂಡ ಕಷ್ಟ ಆಗೋ ರೀತಿಯಲ್ಲಿ ಬರುವಂಥದ್ದು ಕೂಡ ನಾವು ನೋಡ್ತೇವೆ. ಒಟ್ಟಾರೆ ಏನಾಗಿದೆ, ಯಥಾಸ್ಥಿತಿ ಹೇಗೆ ಮುಂದುವರೆದಿದೆ ಅಂತ ಹೇಳಿದರೆ, ನಮಗೆ ಬರುವಂಥ ಆದಾಯದಲ್ಲಿ ತೆರಿಗೆ ಹಾಕುವಂಥ ರೀತಿಯಲ್ಲೂ ಹೆಚ್ಚು ಮಾಡಿಲ್ಲ, ಮತ್ತು ಖರ್ಚುಗಳು ಒಂದಷ್ಟು ಹೆಚ್ಚಾಗಿದ್ದಾವೆ.
ಹ್ಞೂ ಹ್ಞೂ
ತೆರಿಗೆ ಆದಾಯವನ್ನು ಕಡಿಮೆ ಮಾಡಿಕೊಂಡು ಅಥವಾ ವಾರ್ಷಿಕ ಆದಾಯವನ್ನು ಕಡಿಮೆ ಮಾಡಿಕೊಂಡು ನಾವು ಖರ್ಚನ್ನು ಹೆಚ್ಚಿಗೆ ಮಾಡಿಕೊಂಡಾಗ ಒಂದು 4 ಲಕ್ಷ ಕೋಟಿಯಷ್ಟು ಖರ್ಚು ಹೆಚ್ಚಾಗಿದೆ ಅಂತ ಹೇಳಿದರೆ ಅದನ್ನು ನಿಭಾಯಿಸುವಾಗ ನಾವು ಕೊರತೆಯನ್ನು ಅನುಭವಿಸ್ಬೇಕಾಗುತ್ತೆ. ಆ ಕೊರತೆಯನ್ನು ನಾವು ನಿಭಾಯಿಸೋದು ಹೇಗೆ? ನಮ್ಮ ಈ ಮುಂಗಡ ಪತ್ರದಲ್ಲಿ ನೀವು ಎಲ್ಲರೂ ಹೇಳ್ತೇವೆ ಡೆಫಿಸಿಟ್ ಇದೆ ಡೆಫಿಸಿಟ್ ಇದೆ ಅಂತ ಹೇಳ್ತೀವಲ್ಲ, ಅದನ್ನು ಕೊರತೆಯ ಮುಂಗಡ ಪತ್ರ ಅಂತ ಏನು ಹೇಳ್ತೀವಲ್ಲ, ಆ ಕೊರತೆಯನ್ನು ನಿಭಾಯಿಸೋದು ಹೇಗೆ ಅಂತ ಹೇಳಿದರೆ ಬೇರೆ ಬೇರೆ ಸಾಲ ರೂಪದಲ್ಲಿ ಹಣವನ್ನು ತರಬೇಕು.
ಹ್ಞೂ
ಆ ಸಾಲವನ್ನು ವಿದೇಶಗಳಿಂದ ತರಬೇಕು, ಅಥವಾ ನಮ್ಮ ಆಂತರಿಕ ವ್ಯವಸ್ಥೆ ಒಳಗಡೆ ಸೆಕ್ಯೂರಿಟಿಗಳು ಇವುಗಳನ್ನು ಮಾಡಬೇಕು, ಇಂಥ ಎಲ್ಲ ಅಂಶಗಳು ಕೂಡ ಸೇರ್ಕೊಂಡಿರ್ತವೆ.
ಯಾವುದು ಸೆಕ್ಟರಲ್ಲಿ ತಳಬೋದು.
ಆ ಒಂದು ದೃಷ್ಟಿನಲ್ಲಿ ಈ ಖರ್ಚು ಮತ್ತು ಆದಾಯಗಳಲ್ಲಿ ಗಣನೀಯವಾದಂತಹ ಹೆಚ್ಚಳ ನಾವು ಕಾಣೋದಿಲ್ಲ. ಒಂದು ರೀತಿಯ ಯಥಾಸ್ಥಿತಿಯ ಮುಂಗಡ ಪತ್ರ ಅಂತ ಹೇಳ್ಬೋದಾದರೂ ಕೂಡ ಈ ಬಂಡವಾಳ ವೆಚ್ಚ ಅಂತ ಕರಿತೇವೆ. ಬಂಡವಾಳ ವೆಚ್ಚ ಅಂದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್.
ಅದೇ ಸರ್,
ಆ ಬಂಡವಾಳ ವೆಚ್ಚ ಅಂತ ಹೇಳಿದರೆ ಅದನ್ನು ನಾವು ಮೂಲ ಸೌಲಭ್ಯಗಳಿಗೆ ಹೆಚ್ಚು ಬಳಕೆ ಮಾಡುವಂಥದ್ದು. ಆ ಒಂದು ದೃಷ್ಟಿಯಿಂದ ನೋಡ್ಕೊಳ್ತಾ ಬಂದರೆ ಕಳೆದ ವರ್ಷ ಅಥವಾ ಅದರ ಹಿಂದಿನ ವರ್ಷಗಳಲ್ಲಿ ಈ ಕೇಂದ್ರ ಸರ್ಕಾರ ಪ್ರಾಯೋಜಿತ ಈ ಏನು ಆರ್ಥಿಕ ಯೋಜನೆಗಳಿದ್ದಾವೆ, ಅದರಲ್ಲಿ ಕಲ್ಯಾಣಕರವಾದಂಥ ಯೋಜನೆಗಳಿದ್ದಾವೆ, ಅಭಿವೃದ್ಧಿ ಯೋಜನೆಗಳಿದ್ದಾವೆ. ಆ ಯೋಜನೆಗಳಿಗೆ ಖರ್ಚು ಮಾಡುವಂಥ ಹಣದಲ್ಲಿ ಒಂದಷ್ಟು ವ್ಯತ್ಯಯಗಳನ್ನು ನಾವು ಕಾಣ್ತೇವೆ. ಆ ದೃಷ್ಟಿಯಿಂದ ಕೆಲವರು ಹೇಳುವಂಥ ರೀತಿಯಲ್ಲಿ, ವಿಶೇಷವಾಗಿ ವಿರೋಧ ಪಕ್ಷಗಳು ಹೇಳುವಂಥ ರೀತಿಯಲ್ಲಿ ಬಡವರಿಗೆ ಹೆಚ್ಚು ಆದ್ಯತೆ ಕೊಟ್ಟಿಲ್ಲ ಅನ್ನುವಂಥದ್ದಕ್ಕೆ ಪೂರಕವಾದಂಥ ಅಂಶಗಳನ್ನು ನಾವು ಕಾಣ್ಬೋದು.
ಸಹಜ ಬಿಡಿ ಅದು.
ಇದಕ್ಕೆ ಒಂದು ಉದಾಹರಣೆಯನ್ನು ಹೇಳಬೇಕು ಅಂತ ಹೇಳಿದರೆ, ಅದೇ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಅದನ್ನು ನಮ್ಮದು ಇವತ್ತೇನು
ನರೇಗಾ ಯೋಜನೆ ಸರ್, ಅದು ಮತ್ತೆ ಹೆಸರು ಚೇಂಜ್ ಮಾಡಿದ್ದಾರೆ ಬಿಡಿ ಅದು
ವಿಕಸಿತ ಭಾರತದ ಜಿ ರಾಮ್ಜಿ ಇದನ್ನು ಹೆಸರೆಲ್ಲ ಮಾಡಿದ್ರಲ್ಲ, ಅದರಲ್ಲಿ ಕಳೆದ ವರ್ಷ ನಮಗೆ 86,000 ಕೋಟಿಯನ್ನು ಹಣವನ್ನು ಇಟ್ಕೊಂಡಿದ್ರು.
ಅಂತ ಮಾಡಿದ್ದಾರೆ.
ಇದು ಪರಿಷ್ಕೃತ ವೆಚ್ಚ ಇದರ ಪ್ರಕಾರವಾಗಿ 88,000 ಕೋಟಿ, ಅಂದರೆ 2,000 ಕೋಟಿ ಹೆಚ್ಚನೇ ಆಗಿದೆ. ಈ ಸಾರಿ ಮುಂಗಡ ಪತ್ರದಲ್ಲಿ ಪ್ರಸ್ತಾಪ ಮಾಡೋದು ಅಥವಾ ಪ್ರಾವಿಷನ್ ಮಾಡಿರೋ ಮೊತ್ತನೆಯ 30,000 ಕೋಟಿ ಇದೆ. ಅಲ್ಲಿಗೆ ಸುಮಾರು 40,000 ಕೋಟಿಯಷ್ಟನ್ನು ಕಡಿಮೆ ಮಾಡಿದೆ. ಇದು ಏನು ಸೂಚಿಸುತ್ತೆ
ಅಂದರೆ ಬಡವ್ರಿಗೆ ಕೆಲಸ ಇಲ್ದಂಗೆ ಆಯಿತು ಅಂತಲೇ ಲೆಕ್ಕ, ಕಡಿಮೆ ಆಯ್ತಲ್ಲ.
ಅಂದರೆ ಇರ್ಬೋದು, ಅದರ ನಿಜ ಅದು. ಅಂದರೆ ಆ ಇವುಗಳನ್ನು ಕಡಿಮೆ ಮಾಡುವಂಥದ್ದು ಆಗ್ತಾ ಇದೆ.
ಹ್ಞೂ
ಅಂದರೆ ಈಗ ಅವರು ಯಾವ ಟೀಕೆಗಳನ್ನು ಇವರು ಮಾಡಿ ಇವತ್ತು ಕರ್ನಾಟಕ ಅಥವಾ ಬೇರೆ ರಾಜ್ಯಗಳಲ್ಲಿ ಏನು ಮುಷ್ಕರಗಳು ಮತ್ತು ಇವೆಲ್ಲ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಪುಷ್ಟಿ ಕೊಡುವಂಥ ಬೆಳವಣಿಗೆಗಳು ನಡೆದಿದೆ. ಅದಕ್ಕೆ ಮುಂಗಡ ಪತ್ರದ ಈ ಮೊತ್ತವು ಕೂಡ ಕಾರಣ ಆಗುತ್ತೆ. ಹಾಗೆಯೇ ಇನ್ನು ಬೇರೆ ಬೇರೆ ಕೆಲವು ಯೋಜನೆಗಳಲ್ಲಿ ಏನಿದೆ, ಈ ಹಣವನ್ನು ಹೋದ ಸಾರಿ ಏನು ಪ್ರಾವಿಷನ್ ಮಾಡಿಟ್ಕೊಂಡಿದ್ವಲ್ಲ, ಆ ಮುಂಗಡ ಪತ್ರಕ್ಕಿಂತನೂ ಬಹಳ ಕಡಿಮೆಯನ್ನು ಖರ್ಚು ಮಾಡಿರುವಂಥದ್ದು.
ಹ್ಞೂ ಸರ್.
ಉದಾಹರಣೆಗೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಇದೆ ಅಂತ ಇಟ್ಕೊಳ್ಳೋಣ.
ಹ್ಞೂ
ಅದು 2024-25ರಲ್ಲಿ 18,871 ಕೋಟಿ ಮೊತ್ತವನ್ನು ಖರ್ಚು ಮಾಡಿದ್ರು, ಆ್ಯಕ್ಚುಯಲ್ ಖರ್ಚುಗಳು.
ಕೋಟಿ. ಹ್ಞೂ
ಕಳೆದ ವರ್ಷ ಮುಂಗಡ ಪತ್ರದಲ್ಲಿ 19,000 ಕೋಟಿ ಮಾಡಿದ್ರು. ಅದರಲ್ಲಿ ಇಲ್ಲಿವರೆಗೂ ಆಗಿರುವಂಥದ್ದು 11,000 ಕೋಟಿ. ಅಂದರೆ ಖರ್ಚಾಗಿಲ್ಲ, ಖರ್ಚು ಮಾಡಿಲ್ಲ, ಅಲ್ಲಿ ಉಳಿದಿದೆ ಅಂತೇಳಿ.
ಕಡಿಮೆ ದುಡ್ಡು ಹಂಗೆ ಉಳಿತಲ್ಲ,
ಮತ್ತು ಈ ಸಾರಿನೂ 19,000 ಕೋಟಿ ಮಾಡಿದ್ದಾರೆ.
ಮತ್ತೆ ಅಷ್ಟನ್ನೇ ಇದು ಮಾಡಿದ್ದಾರೆ.
ಅಂದರೆ ಒಂದು ಅರ್ಥ ಏನಾಗುತ್ತೆ ಅಂದರೆ, ಮುಂಗಡ ಪತ್ರದಲ್ಲಿ ಪ್ರಾವಿಷನ್ ಮಾಡಿದ್ದೀವಿ ಅಂತ ಹೇಳುವಂಥದ್ದು ಜನಗಳಿಗೆ ಗೊತ್ತಾಗುವಂಥದ್ದು ಒಂದಾದರೆ, ಈ ವೆಚ್ಚ ಮಾಡುವ ಸಂದರ್ಭದಲ್ಲಿ ವೆಚ್ಚ ಮಾಡದೇ ಇರುವಂಥದ್ದುಗಳನ್ನು ಕೆಲವು ಯೋಜನೆಗಳಲ್ಲಿ ಕಾಣ್ತೇವೆ. ಸೊ ಇಂಥದ್ದು. ಅದೇ ರೀತಿಯೇ ನಾವು ಪ್ರಧಾನಮಂತ್ರಿ ಅನುಸೂಚಿತ ಜಾತಿ ಅಭ್ಯುದಯ ಯೋಜನಾ ಅಂತ ಏನು ಹೇಳ್ತೀವಲ್ಲ, ಅದರಲ್ಲೂ ಕೂಡ ಹಾಗೇನೆ. ನಮ್ಮದು 2024-25ರಲ್ಲಿ ಅದರ ವೆಚ್ಚ 736 ಕೋಟಿ ಇತ್ತು. ಅದಾದ ನಂತರ ಮುಂಗಡ ಪತ್ರದಲ್ಲಿ ಕಳೆದ ವರ್ಷ 2140, ಅಂದರೆ ಅನುಸೂಚಿತ ವರ್ಗಗಳಿಗೆ ನಾವು ಹೆಚ್ಚು ಕಡಿಮೆ ಕೆಲಸ ಅಂದರೆ ವೆಚ್ಚ ಮಾಡ್ತೀವಿ ಅನ್ನುವಂಥದ್ದನ್ನು ತೋರಿಸೋದಕ್ಕೆ ಅಂತ ಇದನ್ನು ವಿಶ್ಲೇಷಣೆ ಮಾಡಿದ ತಪ್ಪೇನಲ್ಲ ಅಂಥೇಳಿ. ಅದಾದ ನಂತರ ಆ್ಯಕ್ಚುಲಿ ಖರ್ಚು ಮಾಡಿರೋದು 1250 ಕೋಟಿ, ಅಂದರೆ ಹೆಚ್ಚು ಕಡಿಮೆ ಅರ್ಧದಷ್ಟು ಖರ್ಚಾಗಿಲ್ಲ. ಈ ಸಾರಿ ಅದಕ್ಕೆ ಅನುಸೂಚಿತ ಇವುಗಳಿಗೆ ಮಾಡಿರುವಂಥದ್ದು ಪ್ರಾವಿಷನ್ ಕೂಡ ಹಾಗೇನೇ ಇದೆ. ಸೊ ಅಂದರೆ ನಮಗೆ ಏನು ಅನಿಸುತ್ತೆ ಇಲ್ಲಿ ಅಂತ ಹೇಳಿದರೆ, ಈ ಯೋಜನೆಗಳಿಗೆ ಹಣವನ್ನು ಮುಂಗಡ ಪತ್ರದಲ್ಲಿ
ತೋರಿಸೋದು
ತೋರಿಸುವಂಥದ್ದು ಕಡಿಮೆ ಆಗ್ತಾ ಇದೆ, ಮತ್ತು ಖರ್ಚು ಮಾಡುವಂಥದ್ದು ಕೂಡ ಕಡಿಮೆ ಆಗ್ತಾ ಇದೆ. ಈ ಥರದ ಒಂದು ಸೂಚನೆಗಳು ಕೆಲವನ್ನ ಬರ್ತಾ ಇದೆ. ಈಗ ಇದನ್ನು ತಗೊಳ್ಳೋಣ, ಸಾಲಕ್ಕೆ ಸಂಬಂಧಪಟ್ಟ ಹಾಗೆಯೇ ಕೆಲವೊಂದು ಅಂಶಗಳನ್ನು. ಈ ನಮ್ಮದು ಇವತ್ತು ಕಳೆದ ವರ್ಷವೂ ಕೂಡ ನಾವು ಬಡ್ಡಿ ಪಾವತಿ 1 ರೂಪಾಯಿನಲ್ಲಿ 20 ರೂಪಾಯಿ ಇತ್ತು. ಈ ಸಾರಿನೂ ಬಡ್ಡಿ ಪಾವತಿ 20 ರೂಪಾಯಿ ಇದೆ. ಮತ್ತು ಸಾಲ ತರುವಂಥದ್ದು ಕೂಡ ಒಂದಷ್ಟು ಹೆಚ್ಚಾಗಿದೆ, ಒಂದು 4 ಲಕ್ಷ ಕೋಟಿಯಷ್ಟು ಹೆಚ್ಚಾಗ್ತಾ ಇದೆ. ಇವೆಲ್ಲ ಏನು ತೋರಿಸ್ತಾ ಇದೆ ಅಂತ ಹೇಳಿದರೆ, ಎಲ್ಲೋ ಒಂದು ಕಡೆಗೆ ಸುಸ್ಥಿರ ಅಭಿವೃದ್ಧಿಗಾಗಿ ನಾವು ಏನು ಖರ್ಚು ಮಾಡ್ತಾ ಇದ್ದೇವೆ, ಆ ಖರ್ಚು ಮಾಡುವಂಥ ಸಂದರ್ಭದಲ್ಲಿ ಆದಾಯದಲ್ಲೂ ಕೂಡ ನಾವು ಒಂದಷ್ಟು
ಜಾಸ್ತಿ ಮಾಡಬೇಕಾಗಿತ್ತ ಅಥವಾ ಮಾಡಿಲ್ಲ.
ಹೆಚ್ಚು ಮಾಡಬೇಕಾಗಿತ್ತು, ಆಗಿದೆ. ಆದರೆ GSTನಲ್ಲಿ ಈ ಸರಿ ಕಡಿಮೆ ಮಾಡಿದ್ದು ಆದಾಯ ಕಡಿಮೆ ಆಗೋದಕ್ಕೆ ಕಾರಣ ಆಗಿದೆ. ಹಾಗಾಗಿ ಸಾಲ ತರುವಂಥದ್ದು ಬರುತ್ತೆ ಅಂತಲೂ ಕೂಡ ಹೇಳ್ಬಹುದು. ಈಗ ನಮಗೆ ಬಡ್ಡಿ ಪಾವತಿಯನ್ನು ನೀವು ಒಂದು ಸರಿ ಯಾವಾಗಲೂ ಪ್ರಶ್ನೆ ಕೇಳಿದ್ರಿ, ಈಗ ನಾವು ಸಾಲವನ್ನು ಹೀಗೆ ಮುಂದುವರ್ಸ್ಕೊಳ್ತಾ ಹೋಗ್ಬೇಕಾ, ಇದೆಲ್ಲನೂ ಕೂಡ ಈ ಒಳೆ ಸಾಲಗಳ ಹಣ ಬಂದಂಗೆ ಬಂದ್ಬಿಟ್ಟಿದೆ, ಇದು
ಅದು ಮತ್ತೆ ಮತ್ತೆ ತೀರ್ಸೋದು ಯಾವಾಗ? ಸಾಲ ತೀರ್ಸೋದಿಲ್ಲ.
ತೀರ್ಸೋದು ಯಾವಾಗ? ಅದನ್ನು ಪಕ್ಕಕ್ಕಿಟ್ಟು ಮಾತಾಡಿದ್ರು ಕೂಡ ನಮ್ಮ ಈ ಖರ್ಚು ವೆಚ್ಚಗಳು, ಈ ಕೊರತೆ ಇವುಗಳನ್ನು ನಿಭಾಯಿಸಲೇಬೇಕು ಮತ್ತು ಖರ್ಚುಗಳನ್ನು ಮಾಡಲೇಬೇಕು. ಶಿಕ್ಷಣಕ್ಕೆ ಖರ್ಚು ಮಾಡುವಂಥವುಗಳಲ್ಲಿ, ಆರೋಗ್ಯಕ್ಕೆ ಖರ್ಚು ಮಾಡುವಂಥವುಗಳಲ್ಲಿ ಈ ಕೇಂದ್ರ ಪ್ರಾಯೋಜಿತ ಯೋಜನೆಗಳೇನಿದ್ದಾವಲ್ಲ ಅವು ಕಡಿಮೆ ಆಗ್ತಾ ಇದೆ. ಮತ್ತು ಈ ಹಣಕಾಸು ಆಯೋಗದಿಂದ ರಾಜ್ಯಗಳಿಗೆ ಕೊಡಬೇಕಾಗಿರುವಂಥ ಮೊತ್ತವನ್ನು ಸರಿದೂಗಿಸುವಲ್ಲೂ ಕೂಡ ಒಂದಷ್ಟು ಕಷ್ಟಗಳಿದೆ. ಈ ಎಲ್ಲವುಗಳ ಮಧ್ಯೆ ಏನು ಮಾಡಬೇಕಿತ್ತು ಅಂತ ಹೇಳಿದರೆ, ಈ ಕೆಲವು ಯೋಜನೆಗಳಲ್ಲಿ ಏನು ಭ್ರಷ್ಟಾಚಾರ ಆಗ್ತಾ ಇದೆ, ಇಂಥವುಗಳನ್ನು ಒಂದಿಷ್ಟು ಕಡಿವಾಣ ಹಾಕೋದಕ್ಕೆ ವ್ಯವಸ್ಥೆ ಇರಬೇಕಿತ್ತು. ನಿರುದ್ಯೋಗದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ, ಕಳೆದ 10 ವರ್ಷಗಳಲ್ಲಿ 25 ಕೋಟಿ ಅಷ್ಟು ಜನಸಂಖ್ಯೆಯನ್ನು ನಾವು ಬಡತನದ ರೇಖೆಯಿಂದ ಮೇಲೆತ್ತಿದ್ದೀವಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಈಗ ಬಡತನದ ರೇಖೆಯಿಂದ ಅಷ್ಟು ಮೇಲೆತ್ತೋದಕ್ಕೆ ಬೇರೆ ಬೇರೆ ಖರ್ಚುಗಳನ್ನು ಮಾಡಿದೆ ಇವೆಲ್ಲವೂ ಕೂಡ. ಆದರೆ ನಿಜವಾಗ್ಲೂ ನೋಡಿದರೆ ಮತ್ತು ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳಲ್ಲಿ ಫ್ರೀ ಬೀಸಾಗಿ ಮತ್ತು ಕರ್ನಾಟಕವನ್ನು ಒಳಗೊಂಡಂತೆ ಯಾಕೆ ಕೊಡಬೇಕಿತ್ತು ಅಂದರೆ, ಇವುಗಳೆಲ್ಲವೂ ಕೂಡ ಏನು ಅಂತ ಹೇಳಿದರೆ, ಹೇಳೋದೊಂದಾದರೆ ಆ ಒಳಗಡೆ ಆರ್ಥಿಕ ಚಟುವಟಿಕೆಗಳ ಒಳಗಡೆ ನಡೆಯುವಂಥದ್ದು ಕೂಡ ಒಂದಿದೆ.
ಯಾಕೆ ಕೊಡಬೇಕಂದ್ರೆ ಅವಶ್ಯಕತೆ ಇಲ್ಲ.
ಇನ್ನೊಂದು, ಬ್ಯಾಂಕ್ಗಳಲ್ಲಿ ಒಂದು ಸುಸ್ಥಿರ ವಾತಾವರಣವನ್ನು ತರಬೇಕು ಅಂಥೇಳಿ ಈ ನಮ್ಮ ಈ ಬಜೆಟ್ಗಿಂತ ಮುಂದೆ 29ನೇ ತಾರೀಕು ನಮ್ಮ ರಾಷ್ಟ್ರದ ಒಂದು ಆರ್ಥಿಕ ಸಮೀಕ್ಷೆ ಏನು ಬಂತು, ಆ ಸಮೀಕ್ಷೆಯಲ್ಲೂ ಕೂಡ ನಾವು ಅದನ್ನು ಕಾಣ್ತೇವೆ. ಏನು ಒಂದು ಸುಸ್ಥಿರತೆಯನ್ನು ತೋರಿಸುವಂಥ ಅಂಶಗಳು ಹೆಚ್ಚಿದೆ. ಅದರಲ್ಲಿ ಕೆಲವು ಸರಿನೂ ಇದೆ, ಕೆಲವು ಪ್ರಶ್ನೆ ಮಾಡುವಂಥವು ಇದೆ, ಇವುಗಳೆಲ್ಲವೂ ಕೂಡ ಕಾಣ್ತೇವೆ. ಅದರಲ್ಲಿ ಬ್ಯಾಂಕುಗಳು ಸುಸ್ಥಿರತೆ, ಅದರಲ್ಲೂ ಕೂಡ ಈ ಕೈಬಿಟ್ಟ ಸಾಲಗಳು, NPA, non performing assets ಅಂತ ಹೇಳಿ ಕರಿತೀವಲ್ಲ, ನೀವು ಲಕ್ಷಗಟ್ಟಲೆ ಈ ಕೈಬಿಟ್ಟ ಸಾಲಗಳನ್ನು ಈ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಮತ್ತು ಬ್ಯಾಲೆನ್ಸ್ ಶೀಟಿಂದ ನಾವು ತೆಗೆದುಹಾಕಿದರೆ, ಈಗ ನಾವು ಸ್ಟ್ಯಾಟಿಸ್ಟಿಕ್ಸನ್ನು ಅಂಕಿಅಂಶಗಳನ್ನು ಕೊಡಬೇಕಾದ್ರೆ ಏನಾಗುತ್ತೆ ಅಂದರೆ, ಬ್ಯಾಂಕುಗಳು ಅಲ್ಲಿ NPA ಆಗಿರೋದನ್ನು ಕೈಬಿಟ್ಟು ನಾವು ಯೋಚನೆ ಮಾಡಿದರೆ ಏನಾಗುತ್ತೆ, ಬ್ಯಾಂಕುಗಳು ಲಾಭದಾಯಕವಾಗಿದೆ ಅಂತ ಅನ್ಸುತ್ತೆ. ಆದರೆ ಆ ಅಮೌಂಟನ್ನು ನಾವು ಅಲ್ಲಿ ರೈಟ್ ಆಫ್ ಮಾಡಿದ್ದೇವೆ, ತೋರಿಸ್ತಾ ಇಲ್ಲ. ಇಂಥವುಗಳು ಗೊಂದಲಗಳು ಎಲ್ಲ ಒಂದು ಕಡೆಗೆ ಈ ಸರ್ಕಾರಿ ವಲಯದಲ್ಲಿ ವಿಂಡೋ ಡ್ರೆಸ್ಸಿಂಗ್ ಅಂತ ಹೇಳ್ತೇವೆ. ವಿಂಡೋ ಡ್ರೆಸ್ಸಿಂಗ್ ಅಂತ ಹೇಳಿದರೆ ನಾವು ನಮಗೆ ಬೇಕಾಗಿರೋವಂಥದ್ದನ್ನು ಚೆನ್ನಾಗಿ ತೋರಿಸುವಂಥದ್ದು ಅಂತ ಒಂದು ವಿಂಡೋ ಇದೆ, ಅದನ್ನು ಡ್ರೆಸ್ಸಿಂಗ್ ಮಾಡಿ ಫೇಸ್ ಲಿಫ್ಟನ್ನು ಕೊಡುವಂಥದ್ದು.
ಅದೇ ತೋರಿಸ್ಬಿಟ್ರೆ ಜನ ಇದಾಗುತ್ತೆ.
ಈ ಮುಂಗಡ ಪತ್ರಗಳಲ್ಲಿ ಫೇಸ್ ಲಿಫ್ಟನ್ನು ಕೊಡುವಂಥದ್ದು ಕೂಡ ಬರ್ತಾ ಇದೆ ಇತ್ತೀಚಿನ ವರ್ಷಗಳಲ್ಲಿ ಅನ್ನುವಂಥದ್ದನ್ನು ಕೂಡ ಕಾಣ್ತೇವೆ. ಈ ಎಲ್ಲ ದೃಷ್ಟಿಯಿಂದ ನಾವು ನೋಡ್ಕೊಂಡ್ರೆ ಈಗ ಉದ್ಯೋಗ ಬೆಳವಣಿಗೆಯ ದರ ಕಡಿಮೆ ಅಂಥೇಳಿ ಅಂಕಿಅಂಶಗಳಲ್ಲಿ ಹೇಳ್ತಾ ಇದ್ದೇವೆ, ಮತ್ತು ಬಡತನ ಕಡಿಮೆ ಆಯಿತು ಅಂತ ಹೇಳ್ತಾ ಇದ್ದೇವೆ. ಆದರೆ ನಿರುದ್ಯೋಗದ ಜನ ಇರುವಂಥವು ಯುವಕರುಗಳು ಓಡಾಡ್ತಾರೆ. ಜಾಗತಿಕ ಅಂಕಿ ಸಂಖ್ಯೆಗಳು ಮತ್ತು ಸಮೀಕ್ಷೆಗಳು ಏನು ಹೇಳ್ತವೆ, ಭಾರತ ದೇಶದಲ್ಲಿ ಇವತ್ತು ಇಡೀ ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಪದವಿ ಪಡೆದಂಥವ್ರುಗಳು ನಿರುದ್ಯೋಗಿಗಳಾಗಿದ್ದಾರೆ.
ಪಡೆದಂಥವರೇ ಭಾಳ
ಶಿಕ್ಷಣಕ್ಕೂ ಉದ್ಯೋಗಕ್ಕೂ ಸಂಬಂಧವನ್ನು ಕಲ್ಪಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಪಕ್ಕಕ್ಕಿಟ್ಟು ಕೌಶಲ್ಯ ಅಭಿವೃದ್ಧಿಗಾಗಿ ನಾವು ಕಾರ್ಪೊರೇಟ್ ವಲಯಗಳನ್ನು ಇಟ್ಕೊಂಡು ಅವ್ರು ಯಾರಿಗೋ ನಾವು ಪ್ರಾಜೆಕ್ಟ್ ಮಾಡಿಕೊಡ್ತೀವಿ ಅಂಥೇಳಿ ನಾವು ಆ ಪ್ರಾಜೆಕ್ಟ್ ಮುಖಾಂತರ ನಾವು ಈ ಕೌಶಲ್ಯ ಸ್ಕಿಲ್ಲಿಂಗ್ ಇಂಡಿಯಾ ಅಂತ ಹೇಳ್ತೇವೆ, ಕೌಶಲ್ಯವನ್ನು ಮಾಡುವಂಥದ್ದು.
ಸಂಬಂಧ ಇಲ್ಲ.
ಖರ್ಚು ಮಾಡೋದು ನಿಜ ಆಗಿರುತ್ತೆ, ಅದನ್ನು ಅಲ್ಲಗಳಿಲಿಕ್ಕೆ ಬರಲ್ಲ. ತಲುಪೋದು ಯಾರಿಗೆ? ಅದರ ಬದಲಾಗಿ ತರಗತಿ ಒಳಗಡೆ ಪಾಠ ಮಾಡುವಂಥ ಮೇಷ್ಟ್ರಗಳಿಗೆ ಕೌಶಲ್ಯಗಳನ್ನು ಕಲಿಸುವಂಥ ತರಬೇತಿಯನ್ನು ಕೊಟ್ಟು ಇವನ್ನೆಲ್ಲ ಮಾಡಬಹುದಲ್ವ?
ಕಲಿಸ್ಕೊಟ್ರೆ
ಅಂದರೆ ನಮ್ಮ ಅಭಿವೃದ್ಧಿಯ ಮಾದರಿಯ ದಿಕ್ಕು ಎಲ್ಲೋ ಒಂದು ಕಡೆಗೆ ಗಂಭೀರತೆಯಿಂದ ಒಂದಷ್ಟು ಜಾರ್ತಾ ಇದೆಯೋ ಅನ್ನುವಂಥ ಒಂದು
ಅಲ್ಲ ಸರ್, ನನಗೆ ಅದೇ ಅನಿಸೋದು ಏನಂತ ಹೇಳಿದ್ರೆ, ಯಾವಾಗ ಖಾಸಗೀಕರಣಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತೀವೋ ಖಾಸಗೀಕರಣದಲ್ಲಿ ಒಳ್ಳೆ ಕ್ವಾಲಿಟಿ ಅಂತೂ ಬರೋದು ಕಡಿಮೆ ನನ್ನ ಅಂದಾಜು.
ಅನುಮಾನಗಳು ಕೂಡ ಸೃಷ್ಟಿಯಾಗುತ್ತೆ.
ಅಂದರೆ ಆ ಥರದ್ದು ಅಲ್ದಿದ್ರೂ ಖಾಸಗೀಕರಣದಲ್ಲಿ ನೀವು ಜಾಸ್ತಿ ಹೋದಂಗೆಲ್ಲ ಗೌರ್ಮೆಂಟ್ ಕೆಲಸಗಳಿಲ್ದಂಗೆ ಆಗ್ತದೆ,
ಅಲ್ಲ, ಅದೊಂದು ಏನಂದರೆ ಕೆಲಸಗಳು ಸೃಷ್ಟಿಯಾಗ್ತವೆ, ಆದರೆ ಸುಸ್ಥಿರ ಉದ್ಯೋಗಗಳು ಇವತ್ತು ಅಭಿವೃದ್ಧಿ ಅಂತ ಹೇಳಿದರೆ ಅರೆ ಬರೆ ಉದ್ಯೋಗಗಳು, ಇದೆಲ್ಲ ಒಂದು ಕೆಲಸ ಕೊಟ್ಟೆ ಅವನು ಒಂದು ವರ್ಷದಲ್ಲಿ 3-4 ಕಂಪ್ನಿ ಚೇಂಜ್ ಮಾಡಿದ ಈ ಥರದಲ್ಲಿ ಇದಾವಲ್ಲ.
ಕೆಲಸಗಳು ಸೃಷ್ಟಿ ಆಗ್ತದೆ. ಆದರೆ ಯಾರು ಸ್ಕಿಲ್ಡ್ ಯಾರಿರ್ತಾರೆ,
ಆಮೇಲೆ ಇವತ್ತು ಹೊರಗುತ್ತಿಗೆ ಇವೆಲ್ಲ ಇದಾವಲ್ಲ, ಇವೆಲ್ಲವೂ ಕೂಡ ಉದ್ಯೋಗ ನಿರ್ಮಾಣ ಆಗಿದೆ ಅಂತ ನಮಗೆ ಯೋಜನೆಗಳಲ್ಲಿ ಅಂಕಿ ಸಂಖ್ಯೆಗಳಲ್ಲಿ ಸಿಕ್ಕರೂ ಕೂಡ ಅವು ಸುಸ್ಥಿರ ಉದ್ಯೋಗ ಆಗಿರಲ್ಲ.
ಗುತ್ತಿಗೆ ಆಧಾರದಲ್ಲಿ ಜಾಸ್ತಿ ಆಗ್ತದೆ ಅಲ್ಲ,
ಸುಸ್ಥಿರ ಉದ್ಯೋಗ ಅಲ್ಲವಾದಂಥವುಗಳು ಸುಸ್ಥಿರ ಮನಸ್ಥಿತಿಯನ್ನು ಜನರಲ್ಲಿ ಮೂಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಒಂದು ಭಯ ಇರುತ್ತೆ, ಮತ್ತು ಆತಂಕಗಳಿರ್ತವೆ. ಭಯ, ಆತಂಕ ಇವುಗಳ ಒಂದು ಒಳಗಡೆ ಬದುಕು ಅನ್ನುವಂಥದ್ದು ದುಸ್ತರ, ಕಷ್ಟ ಆಗುತ್ತೆ.
ಮನುಷ್ಯ ಬದುಕೋದು ಕಷ್ಟ, ಭಾಳ ಕಷ್ಟ ಆಗುತ್ತೆ. ಹೌದು,
ಹಾಗಾಗಿ ನಾವು ದೀರ್ಘಕಾಲೀನ ಅಭಿವೃದ್ಧಿಯನ್ನು ಸುಸ್ಥಿರ ಉದ್ಯೋಗಗಳ ನಿರ್ಮಾಣದ ದೃಷ್ಟಿಯಿಂದ ನಾವು ಮಾಡಬೇಕಾಗತ್ತೆ. ಖಾಸಗೀಕರಣದ ವ್ಯವಸ್ಥೆಯ ಒಳಗಡೆನೂ ಕೂಡ ಸುಸ್ಥಿರ ವರ್ಗಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದರೆ ಪ್ರಭುತ್ವ ಕಾರ್ಮಿಕ ನೀತಿಗಳನ್ನು ಜಾರಿಗೊಳಿಸುವಲ್ಲಿ ಬಹಳ ಗಟ್ಟಿಯಾಗಿ ನಿಲ್ಲಬೇಕಾಗುತ್ತೆ. ಆದರೆ ಇವತ್ತೇನಾಗ್ತಾ ಇದೆ ಅಂದರೆ ಈ ಕಾರ್ಪೊರೇಟ್ ಫ್ರೆಂಡ್ಲಿ ಎನ್ವಿರಾನ್ಮೆಂಟನ್ನು ನಾವು ಮಾಡೋದಕ್ಕೆ, ಅಂದರೆ ಕಂಪನಿ ಸ್ನೇಹಿ ಪರಿಸರವನ್ನು ಸೃಷ್ಟಿ ಮಾಡೋದಕ್ಕೆ ಹೋಗಿ ಉದ್ಯೋಗ ವ್ಯವಸ್ಥೆಯ ಒಳಗಡೆ ಈ ತರಹದ ಸ್ಥಿತ್ಯಂತರಗಳನ್ನು ಕಾಣುವಂಥದ್ದಾಗಿದೆ. ಮತ್ತು ಶಿಕ್ಷಣಕ್ಕೆ ಖರ್ಚು ಮಾಡುವಂಥ ಸಂದರ್ಭದಲ್ಲೂ ಕೂಡ ನಾವು ಅಲ್ಲಿ ಏನೋ ಒಂದಿಷ್ಟು ಅಭಿವೃದ್ಧಿ ಏನಾಗ್ತಾ ಇದೆ, ಔಟ್ಕಮ್, ವಿಶ್ವವಿದ್ಯಾಲಯಗಳಿಂದ ಹೊರಗಡೆ ಬರುವಂಥವ್ರುಗಳ ಗುಣಮಟ್ಟ ಹೇಗಿದೆ, ಅದನ್ನು ಕೂಡ ಒಂದು ಲೆಕ್ಕ ಪರಿಶೋಧನೆಗೆ, ಅಂದರೆ ಅದನ್ನು ಕ್ವಾಲಿಟಿ ಆಡಿಟ್ ಅಂತ ಕರಿತೇವೆ, ಆ ಗುಣಮಟ್ಟದ ಲೆಕ್ಕ ಪರಿಶೋಧನೆಯನ್ನು ಕೂಡ ಮಾಡುವಂಥದ್ದು, ಇವೆಲ್ಲವುಗಳು ಕೂಡ ಬೇಕಾಗಿತ್ತು. ಆದರೆ ಒಂದಷ್ಟು ಈ ಕಸ್ಟಮ್ಸ್ ಡ್ಯೂಟಿ, ಅಂತಾರಾಷ್ಟ್ರೀಯ ವ್ಯವಹಾರಕ್ಕೆ ಅನುಕೂಲವಾಗಿರುವಂಥ ಕೆಲವೊಂದು ತೀರ್ಮಾನಗಳು ಸ್ವಾಗತಾರ್ಹ ಇದ್ದಾವೆ. ಆಮೇಲೆ ನಾವು ಒಪ್ಕೋಬೇಕಾಗುತ್ತೆ. ಈಗ ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ನಾವು ಹಾಗೆ ಯೋಚನೆ ಮಾಡೋಣ, ಕಳೆದ ಒಂದೆರಡು ದಶಕಗಳಲ್ಲಿ ಯಾವ ದೊಡ್ಡ ನೀರಾವರಿ ಯೋಜನೆಗಳು ಸೃಷ್ಟಿಯಾಗಿದೆ?
ಅದೇ ಸರ್, ಈಗ ನಾನು
ಈ ದೃಷ್ಟಿಯಿಂದ ನಾವು ನೋಡ್ಕೊಂಡ್ರೆ ಇನ್ನೊಂದು ಬಹಳ ಮುಖ್ಯವಾಗಿ ಇಲ್ಲಿ ಅಂಕಿಅಂಶಗಳಲ್ಲಿ ಗಮನಿಸಬೇಕು.
ಇಲ್ಲ, ನಾನು ನಿಮ್ಮ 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 ಇದಕ್ಕೆ ಒಂದು ಅದು ಖಾಸಗೀಕರಣಕ್ಕೆ ಇನ್ನೊಂದು ಆ್ಯಡ್ ಮಾಡ್ಬೇಕಂತ ಅಂದ್ಕೊಳ್ತಿದ್ದೀನಿ ನಾನು. ಈ ಸಾರಿಯ ಬಜೆಟ್ ಮಾತಾಡ್ಬೇಕಾದ್ರೆ ನಿರ್ಮಲಾ ಸೀತಾರಾಮನ್ ಅವರು AI ಬಗ್ಗೆ ಮಾತಾಡ್ತಾ ಹೋದರು. ಅವರು AI ಬಂದರೆ ಖಾಸಗೀಕರಣದಲ್ಲಿ ಈಗಿರೋ ಉದ್ಯೋಗಗಳೆಲ್ಲ ಹೋಗ್ತವೆ.
ಅದು ಒಂದು ಇಲ್ಲ, ಅದು ಒಂದು ಆತಂಕ ಇದೆ.
ಆವಾಗ ಏನು ಮಾಡ್ಬೇಕು ಹಂಗಾದ್ರೆ?
ಅದನ್ನು ಬಹಳಷ್ಟು ಸರಿ ಹೇಳ್ಬೋದು. ಯಾವುದೇ ಒಂದು ಹೊಸ ತಂತ್ರಜ್ಞಾನ ಬಂದಾಗ ಈ ಆತಂಕಗಳು ಸಹಜವಾಗಿ ಇರುತ್ತೆ.
ಬರುತ್ತೆ ಸರ್. ಆದರೆ 100 ಜನ ಕೆಲಸ ಮಾಡಿದ್ರೆ ಒಂದು AI ಮಾಡುತ್ತಲ್ಲ, ಅವಾಗ 100 ಜನ ಏನು ಮಾಡ್ಬೇಕು ಅವಾಗ?
ಅಲ್ಲ, ಈಗ ಅದನ್ನು ಸವಾಲಾಗಿ ಸ್ವೀಕರಿಸಿ ಯುವಕರ ಕೈಗೆ ಕೆಲಸಗಳು ತಪ್ಪದ ಹಾಗೆ ನೋಡಿಕೊಳ್ಳುವಂಥ ಒಂದು ಜವಾಬ್ದಾರಿಯೂ ಬೇಕಾಗುತ್ತೆ.
ಜವಾಬ್ದಾರಿನೂ ಬೇಕಾಗುತ್ತೆ
ಆಮೇಲೆ ನಮಗೆ ಇವು AI ಅಂತ ಹೇಳಿದ್ರೆ ಅದೇನು ಸುಮ್ಮನೆ ಪುಕ್ಷಟ್ಟೆ ಏನು ಬಂದಿರಲ್ಲ. ಅದಕ್ಕೆ ಅತಿ ಹೆಚ್ಚು ವಿದ್ಯುಚ್ಛಕ್ತಿ ಬೇಕು, ಅತಿ ಹೆಚ್ಚು ನೀರು ಬೇಕು, ಸಂಪನ್ಮೂಲಗಳು ಇವೆಲ್ಲ ಬೇಕದು.
ಅದು. ಆದ್ರೂ
ಮುಖ್ಯವಾಗಿ ತಂತ್ರಜ್ಞಾನವನ್ನು ನಿರುದ್ಯೋಗ ಸೃಷ್ಟಿಯಾಗುವಂತಹ ನೆಲೆಯಲ್ಲಿ ಬೆಳೆಸಬಾರ್ದು ಅನ್ನುವಂಥದ್ದು ನಮ್ಮ ಸಂವಿಧಾನಿಕ ಪ್ರಜಾಸತ್ತಾತ್ಮಕವಾದಂಥ ಕಾಳಜಿ. ಆದರೆ ಈ ತಂತ್ರಜ್ಞಾನವನ್ನು ಈ ರೀತಿ ಬಳಸಬಾರ್ದು ಅನ್ನುವಂಥ ಒಂದು ಮನಸ್ಥಿತಿಯನ್ನು ಸರ್ಕಾರ ಹೊಂದಿ ಖಾಸಗಿ ಕಂಪನಿಗಳು ಏನು ಮಾಡ್ತಾವಲ್ಲ ಅವುಗಳ ಮೇಲೆ ನಿಯಂತ್ರಣ ಹೇಳೋದಕ್ಕೆ ಇವ್ರುಗಳಿಗೆ ಆಗೋದಿಲ್ಲ.
ಆಗೋದಿಲ್ಲ ಅಂತ ಹೇಳ್ತಿರೋದು.
ಹಾಗಾಗಿ ಏನಾಗುತ್ತೆ, ಒಂದಷ್ಟು ಈ ಆತಂಕಕ್ಕೆ ಬಲ ಬಂದಂಗಾಗುತ್ತೆ ಒಂದು.
ಅದೇ ಅದೇ ಸರ್.
ಆಮೇಲೆ ಎರಡನೇದು ಏನಾಗಿದೆ, ಕೃಷಿ ಮತ್ತು ಇವುಗಳ ಕಡೆ ನಾವು ಯೋಚನೆ ಮಾಡಬೇಕು ಅಂತ ಮಾಡಿದಾಗ ಅಂಕಿಅಂಶಗಳನ್ನು ನೋಡಿದಾಗ ಈ ಸಬ್ಸಿಡಿಗಳನ್ನೇನು ನಾವು ಅಗ್ರಿಕಲ್ಚರ್ ಇವುಗಳಿಗೆಲ್ಲ ಕೊಡ್ತಾ ಇದ್ವಲ್ಲ, food subsidy, agriculture fertiliser subsidy, ಆಮೇಲೆ ಪೆಟ್ರೋಲಿಯಂ ಸಬ್ಸಿಡಿ, ಆಮೇಲೆ ಇದು ನಾವೇನು ಈ ಪೆಟ್ರೋಲ್ ಗ್ಯಾಸನ್ನು ನಾವು ಬಡವರಿಗೆ ಕೊಡ್ತಾ ಇದ್ವಲ್ಲ, ಸಿಲಿಂಡರ್ಸ್ಗಳನ್ನು, ಅವುಗಳಿಗೆ ಏನು ಹಿಂದಿನ ವರ್ಷಗಳಲ್ಲಿ ಹಣವನ್ನು ತೆಗೆದಿಟ್ಟು ನಾವು ನೋಡ್ಕೊತ ಬರ್ತಾಯಿದ್ರಲ್ಲ, ಅದು ಕಡಿಮೆ ಆಗ್ತಾ ಇದೆ.
ಹ್ಞೂ ಹೌದು. ಈಗೆಲ್ಲಿ ಕೊಡ್ತಾ ಇದ್ದ ಕಾಣುತ್ತೆ ಈಗ ಸಿಲಿಂಡರ್ಗಳು. ಹ್ಞೂ ಹ್ಞೂ
ಅಂದರೆ ಅಲ್ಲಿಗೆ ಜನಪರ ಆದಂತಹ ಅಥವಾ ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥ ಯೋಜನೆಗಳು ಏನು ಹಿಂದೆ ಇದ್ವು ಆ ಯೋಜನೆಗಳಿಗೆ ಹಣವನ್ನು ಕಡಿತ ಮಾಡುವಂಥದ್ದು ಎದ್ದು ಕಾಣುತ್ತೆ, ತುಂಬ ಢಾಳಾಗಿ ಕಾಣುವಂಥದ್ದನ್ನು ನೋಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು, ಈ ದೀರ್ಘಕಾಲೀನ ಇವುಗಳಿಗೆ ಯಾವುದಕ್ಕೆ ಮಾಡ್ತಾ ಇದ್ದೀವಿ ಅಂದರೆ ಸೇವಾ ವಲಯ ಮತ್ತು ಈ ಉತ್ಪಾದನಾ ವಲಯ ಇವುಗಳಿಗೆ ಅದು ಕೂಡ ಅತಿ ಹೆಚ್ಚು ದೊಡ್ಡ ಕಂಪನಿಗಳು ಅಥವಾ ಕಾರ್ಪೊರೇಟ್ ಬಿಗ್ ಸೆಕ್ಟರ್ಸ್ ಅಂತ ಏನು ಹೇಳ್ತೇವೆ ಅವರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇದೆ. ಆ ಒಂದು ದೃಷ್ಟಿಯಿಂದ ಇವತ್ತು ಬೇರೆಯವರೆಲ್ಲ ಏನು ಹೇಳ್ತಾರೆ, ಜನಸಾಮಾನ್ಯರಿಗೆ ವಿರುದ್ಧವಾದಂಥ, ಅವರ ಕಲ್ಯಾಣಕ್ಕೆ ವಿರುದ್ಧವಾದಂಥ ಬಜೆಟು, ಬಡವರ ವಿರುದ್ಧವಾದಂಥ ಬಜೆಟು, ಇವನ್ನೆಲ್ಲನೂ ಕೂಡ ಹೇಳುವಂಥದ್ದಕ್ಕೆ ಒಂದಷ್ಟು ಪೂರಕವಾದಂಥ ಅಂಶಗಳು, ಆ ದಿಕ್ಕು ನಮಗೆ ಇದರಲ್ಲಿ ಬಹಳ ಸ್ಪಷ್ಟವಾಗಿ ಕಾಣುತ್ತೆ.
ಕಾಣುತ್ತಾ ಇದೆ.
ಅದರ ಬದಲಾಗಿ ಸಂವಿಧಾನ ಆಶಿತ ಉದ್ದೇಶಗಳೇನಿದ್ದಾವೆ ಅವುಗಳನ್ನು ಮಾಡಬೇಕು.
ಅದನ್ನ ಇಟ್ಕೊಂಡು ಬಜೆಟ್ ಮಾಡ್ಬೇಕಂತ ಹೇಳ್ತೀರಿ ನೀವು.
ಈಗ ಫ್ರೀ ಬೀಸ್ ಬೇಡ ಅಂತಂತ ಹೇಳ್ಕೊಂಡು ಚುನಾವಣೆ ಬಂದಾಗ ಎಲ್ಲ ಪಕ್ಷಗಳು ಕೂಡ ಅದರ ಹಿಂದೆ ಮಾಡ್ತವೆ,
ಆ ಎಲ್ಲ ಪಕ್ಷಗಳು ಅದೇ, Congress or Janata Dal or BJP or ಎಲ್ಲರೂ ಮಾಡೋದು ಅದನ್ನು,
ಮಾಡ್ತವೆ. ಅದರ ಒಂದು ಇದು ಹಣಕಾಸಿನ ಇವುಗಳ ಮೇಲೆ ನಾಳೆ ಕರ್ನಾಟಕದ ಮುಂಗಡ ಪತ್ರದಲ್ಲಿ ನಾವು ನೋಡಿದ್ರು ಕೂಡ ಇವುಗಳನ್ನೇ ಕಾಣುವಂಥದ್ದನ್ನು ನೋಡ್ತೇವೆ.
ಎಲ್ಲವೂ ಅದೇನೆ
ಅದರ ಬದಲಾಗಿ ಈ ಸುಸ್ಥಿರವಾದಂಥ ಈಗ ನಾವು ಈ ಬಂಡವಾಳ ವೆಚ್ಚವನ್ನು ಹೆಚ್ಚು ಮಾಡಿಕೊಂಡು ಮೂಲ ಸೌಲಭ್ಯಗಳನ್ನು ನಿರ್ಮಾಣವನ್ನು ಮಾಡುವಂಥ ಸಂದರ್ಭದಲ್ಲೂ ಕೂಡ ನಮಗೆ ಉದ್ಯೋಗಗಳು ಸೃಷ್ಟಿಯಾಗ್ತವೆ ಅಂತೇಳಿ ಹೇಳ್ತೇವೆ. ಆದರೆ ಬೃಹತ್ ಪ್ರಮಾಣದ ಮೂಲ ಸೌಲಭ್ಯಗಳನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಬಹುದೊಡ್ಡ ಯಂತ್ರಗಳನ್ನು ಬಳಸ್ತೇವೆ. ಈಗ ಬೆಂಗಳೂರು ಮೆಟ್ರೋ ಅಂತದ್ದೇ ಇವುಗಳನ್ನೆಲ್ಲ ಮಾಡಬೇಕಾದ್ರೆ ಬಹಳ ದೊಡ್ಡ ಯಂತ್ರಗಳನ್ನು ಬಳಸ್ತೇವೆ, ಅವು ಅನಿವಾರ್ಯವೂ ಕೂಡ ಆಗಿದೆ.
ಅನಿವಾರ್ಯ, ಅದು ಅನಿವಾರ್ಯ. ಈಗ ಅದೇನು ಮಾಡೋಕ್ಕಾಗೋದಿಲ್ಲ.
ಹೀಗಾಗಿ ದೊಡ್ಡ ಪ್ರಮಾಣದ ಇವತ್ತು ನಾವು ಗ್ರಾಮ
ಉದ್ಯೋಗದ ಸಂಬಂಧಪಟ್ಟಂಗೆ
ಇದು ಸ್ವಾವಲಂಬನೆ ಅಂತ ಹೇಳ್ತೀವಿ, ಆತ್ಮನಿರ್ಭರ ಭಾರತ ಇದೆ. ಈಗ ಈ ಆತ್ಮನಿರ್ಭರ ಭಾರತ ಯೋಜನೆಗೆ ಇವತ್ತು ಮುದ್ರಾ ಇವುಗಳಲ್ಲಿ ಸಾಲ ಸೌಲಭ್ಯಗಳನ್ನು ಮಾಡ್ತಾ ಇದೆಯಲ್ಲ, ಆ ಬ್ಯಾಂಕ್ ಸಾಲಗಳೆಲ್ಲ ಹೆಚ್ಚಾಗ್ತಾ ಇದೆ. ಅವು ಒಂದು ಉತ್ಪಾದನೆಯ ದೃಷ್ಟಿಯಿಂದ ಅವು ಪ್ರೊಡಕ್ಟಿವ್ ಓರಿಯೆಂಟೆಡ್ಡು, ಅದರಿಂದ ಒಳ್ಳೆಯದಾಗುತ್ತೆ ಅಂತಲೇ ಅಂದ್ಕೊಂಡ್ರು ಕೂಡ, ಅದನ್ನು ಒಪ್ಕೊಂಡ್ರು ಕೂಡ, ಈ ತರಹದ ಸಣ್ಣ ಸಾಲ ಸೌಲಭ್ಯಗಳು MSMEಗೆ ಒಂದಷ್ಟು ಒಳ್ಳೆಯದನ್ನು ತುಂಬ ಒಳ್ಳೆಯ ಕಾರ್ಯಕ್ರಮಗಳನ್ನು MSME ಅಂದರೆ ಮೈಕ್ರೋ ಸ್ಮಾಲ್ ಅಂಡ್ ಸಣ್ಣ ಗುಡಿ ಕೈಗಾರಿಕೆಗಳಿಗೆ ಇದ್ರ ಕಡೆಗೆ ಬರ್ತಾ ಇದೆ.
ಮಾಡ್ತಾ ಇದೆ MSME ಗೊತ್ತು
ಒಟ್ಟಾರೆಯಾಗಿ ಏನು ಹೇಳ್ಬೋದು ಅಂತ ಹೇಳಿದರೆ, ಇವತ್ತು ಶಿಕ್ಷಣವನ್ನು ಉದ್ಯೋಗಮುಖಿಯಾಗಿ ಮಾಡುವಂಥದ್ದು, ತಂತ್ರಜ್ಞಾನವನ್ನು ನಿರುದ್ಯೋಗ ನಿವಾರಣೆಗೆ ಬಳಸಿಕೊಳ್ಳುವಂಥದ್ದು, ಈ ನಿಟ್ಟಿನ ಸಂಶೋಧನೆಗಳು ಇವುಗಳು ಬೇಕಾಗಿತ್ತು.
ಆಗಬೇಕಾಗಿದೆ ಅಂತ.
ಇದ್ರ ಕಡೆಗೆ ಹೆಚ್ಚಿನ ಒತ್ತು ಬೇಕಾಗಿತ್ತು.
ಸರ್, ಕಡೆ ಪ್ರಶ್ನೆ, ಟೋಟಲಿ ಬಜೆಟ್ ಏನು ಸರ್? ಈ ಬಜೆಟ್ ಬಗ್ಗೆ ಈಗ ನಾವು ಈ ರಾಜಕಾರಣಿಗಳು ಹೇಳ್ತಾರಲ್ಲ, ಅಯ್ಯ ಸರಿ ಇಲ್ಲ ಬಿಡು, ಅದು ಬಡವ್ರ ಪರವಾಗಿಲ್ಲ, ನಾವೆಲ್ಲ ಬೇಡವೇ ಬೇಡ, ಒಳ್ಳೇದೇ ಇದ್ದದ್ದನ್ನು ಒಳ್ಳೇದಂತ ಹೇಳ್ತಾ ಇದನ್ನು ಸರಿ ಇಲ್ಲ ಅಂದಿದ್ದನ್ನು ಸರಿ ಇಲ್ಲ ಅಂತ ಹೇಳೋದಕ್ಕಾಗಲಿ ಏನಂತ ಹೇಳ್ತೀರಿ ಸರ್ ಲಾಸ್ಟ್?
ಇವತ್ತಿನ ಜಾಗತಿಕ ಸಂದರ್ಭವನ್ನು ನಾವು ಇಟ್ಕೊಂಡು ನಿರ್ಮಾಣ ಮಾಡಿಕೊಂಡು ಈಗ ನಮ್ಮ ಆಂತರಿಕ ಅರ್ಥವ್ಯವಸ್ಥೆಯನ್ನು ಗಟ್ಟಿಗೊಳಿಸಲಿಕ್ಕೆ ಏನು ಬೇಕು ಅದನ್ನು ನಾವು ಹೆಚ್ಚು ಮಾಡಬೇಕಾಗಿತ್ತು.
ಹಾಂ, ಅದನ್ನು ಹೌದೌದು, ಹೌದು, ಹಾಂ, ಹ್ಞೂ
ಆ ದೃಷ್ಟಿಯಿಂದ ಈಗ ಕ್ವಿಕ್ಕಾಗಿ ಮಾಡಬೇಕಾಗಿದ್ದಂಥದ್ದು ರೂಪಾಯಿ ಮೌಲ್ಯವನ್ನು ಡಾಲರ್ ಇದರಿಂದ ಒಂದಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಯತ್ನಗಳೆಲ್ಲ ನಡೀತಾ ಇದ್ದಾವೆ.
ರೇಟ್ಗೆ ಜಂಪ್ ಮಾಡ್ತಾರೆ.
ನಾವು ಅವನ್ನು ಕೂಡ ತಳ್ಳಿ ಹಾಕುವ ಹಾಗಿಲ್ಲ.
ಅದೇ
ಆದರೆ ಈ ಮುಂಗಡ ಪತ್ರಗಳಲ್ಲಿ ಯಾಕೆ ಅಂದರೆ ಈ ಮುಂಗಡ ಪತ್ರದಲ್ಲಿರುವ ಅಂಕಿ ಅಂಶಗಳು ಏನಿದ್ದಾವೆ ಅವು ನಮ್ಮ ಮುಂದಿನ ಚಟುವಟಿಕೆಗಳ ಅಭಿವೃದ್ಧಿ ಮಾರ್ಗಗಳ ಕಾರ್ಯಸೂಚಿಯಾಗಿರುತ್ತೆ. ಅದು ಒಂದು ಭಾಳ ಒಳ್ಳೆ ಇಂಡಿಕೇಟರ್ ಇದು.
ಎಸ್ ಎಸ್ ಎಸ್
ಈ ಒಂದು ವಿಶ್ಲೇಷಣೆ ಈಗ ನೋಡಿದರೆ ನಮಗೀಗ ಅನಿಸ್ತಾ ಇರೋದೇನು ಅಂತ ಹೇಳಿದರೆ, ಇದು ಒಂದು ರೀತಿಯಲ್ಲಿ ಈ ಬೃಹತ್ ಕಂಪನಿಗಳ ಬಂಡವಾಳದಾರರ ಪರವಾಗಿ ಇರುವಂತಹ ಮತ್ತು ವಿದ್ಯಾರ್ಥಿ ಸ್ನೇಹಿ, ನಿರುದ್ಯೋಗಿ ಸ್ನೇಹಿ ಇವುಗಳನ್ನು ಏನು ಪರಿಸರಕ್ಕೆ ಅನುಕೂಲ ಆಗುವಂಥವುಗಳದ್ದು ಇವುಗಳಿಗೆ ಒಂದಷ್ಟು ಒತ್ತು ಕಡಿಮೆ ಇದೆ ಅಂತ ಹೇಳ್ಬೋದು ಅದರಲ್ಲಿ.
ಸರ್, ಈ ಬಜೆಟಿನ ಬಗ್ಗೆ ಎಷ್ಟು ಚರ್ಚೆ ಮಾಡಿದ್ರೂ ಸಾಲದು, ಅಲ್ವಾ?
ಅಲ್ಲ, ಇವೆಲ್ಲ ಇದು ಸುಮ್ಮನೆ ಇದು ಒಬ್ಬ ವ್ಯಕ್ತಿಯ ಗ್ರಹಿಕೆ, ಆ ಕ್ಷಣದ ಗ್ರಹಿಕೆ ಆಗಿರುತ್ತೆ.
ಅದೇ ಇದು ಅಲ್ಲ, ಆ ಕ್ಷಣದ ಗ್ರಹಿಕೆ ಚರ್ಚೆ ಒಳಪಡಬೇಕಾಗಿತ್ತು.
ಇವೆಲ್ಲ ಚರ್ಚೆಗೆ ಒಳಪಡುವಂಥವು.
ಆದರೆ ಏನಂತೇಳಿದ್ರೆ ನಮ್ಮ ಉದ್ದೇಶ ಒಂದೇ ಸರ್. ಈಗ ನಾನು ಲಾಸ್ಟ್ ಹೇಳೋದೇನಂತ ಹೇಳಿದ್ರೆ, ಬಜೆಟ್ ಅಂತ ಹೇಳಿದ್ರೆ ನನ್ನ ಮನೆ ಅಂತ, ನಮ್ಮ ದೇಶ ಅಂದರೆ ನನ್ನ ಮನೆ ಇದ್ದಂಗೆ. ನನ್ನ ಮನೆಯೊಳಗೆ ನನಗೆ ಎಷ್ಟು ಸಂಬಳ ಬರುತ್ತೆ, ಏನು ಬದುಕಬೇಕು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆನೇ ನಾನು ಚಿಂತೆ ಮಾಡ್ತೀನಿ. ಸಾಲ ಮಾಡ್ತೀನಿ, ಯಾವುದಕ್ಕೆ ಮಾಡ್ತೀನಿ ಅಂತ. ಆದರೆ ಈಗ ನೋಡಿದ್ರೆ ಸಾಲ ಮೇಲೆ ಸಾಲ ತಂದಿಟ್ಕೊಂಡಿದ್ದೀವಿ, ಅದಕ್ಕೆ ಬಡ್ಡಿ ಕಟ್ತಾ ಇದ್ದೀವಿ. ಅಂದರೆ ಮನೆಯಲ್ಲ, ದೇಶಕ್ಕೆ ಅದನ್ನು ಯಾವ ರೀತಿ ತೀರಿಸ್ತಾರೋ, ಯಾವ ರೀತಿ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಹೇಳ್ತಾ ಸ್ನೇಹಿತರೆ, ನಮ್ಮ ಮಲ್ಲಿಕಾರ್ಜುನಪ್ಪನವರು ತುಂಬ ಚೆನ್ನಾಗಿ ಇವತ್ತು ಬಜೆಟ್ ಬಗ್ಗೆ ಒಂದು ಕ್ಲಿಯರ್ ಕಟ್ಟಾಗಿ ವಿದ್ಯಾರ್ಥಿಗಳ ಬಗ್ಗೆ, ನಿರುದ್ಯೋಗದ ಬಗ್ಗೆ ಮತ್ತು ಕಾರ್ಮಿಕರ ಬಗ್ಗೆ ಮತ್ತು ಏನು ದೊಡ್ಡ ದೊಡ್ಡ ಕಂಪನಿಗಳ ಬಗ್ಗೆ ಯಾವ್ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಭಾಳ ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ಸೊ ನಮಸ್ಕಾರ ಸರ್, ನಮಸ್ಕಾರ ಸರ್.